ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ತೋಟದಲ್ಲಿ ಬೇವು ಮತ್ತು ಮಾವಿನ ಮರಗಳಿರುತ್ತೆ ಅಕ್ಕಪಕ್ಕ. ನಿಮ್ಗೆ ಗೊತ್ತಿದೆ, ಬೇವಿನ ಮರಕ್ಕೂ ಮತ್ತು ಮಾವಿನ ಮರಕ್ಕೂ ಒಂದೇ ಸಮಯದಲ್ಲಿ ಅಥವಾ ಒಂದೇ ಋತುವಿನಲ್ಲಿ ಹಣ್ಣುಗಳು ಬರುತ್ತೆ. ಒಂದು ಋತುವಿನಲ್ಲಿ ಹಣ್ಣುಗಳಾದಾಗ ಆ ತೋಟದ ಮಾಲೀಕ ದಿನಾಲು ಬಂದು ಮಾವಿನ ಮರದ ಹಣ್ಣುಗಳನ್ನು ತಿಂದು ತಿಂದು ಹೋಗುತ್ತಿರುತ್ತಾನೆ. ದಿನಾಲು ಬಂದು ಮಾವಿನ ಹಣ್ಣು ತಿನ್ನುವ ಮಾಲೀಕ ಬೇವಿನ ಮರದ ಕಡೆಗೆ ತಿರುಗಿಯೂ ನೋಡ್ತಿರಲ್ಲ. ಇದನ್ನು ಗಮನಿಸಿದ ಮಾವಿನ ಮರಕ್ಕೆ ಸ್ವಲ್ಪ ಜಂಬ ಬರುತ್ತೆ, ಅಂದರೆ ಗರ್ವ ಬರುತ್ತೆ. ಮಾವಿನ ಮರ ಗರ್ವಪಟ್ಟು ಬೇವಿನ ಮರಕ್ಕೆ ಕೇಳುತ್ತೆ, ಹೇ ಬೇವಿನ ಮರವೇ, ಮನುಷ್ಯ ನಿನ್ನ ಹಣ್ಣನ್ನೇ ಮುಟ್ಟಲ್ಲ ಅಂದಮೇಲೆ ಏನು ನಿನ್ನ ಪ್ರಯೋಜನ? ನನ್ನ ನೋಡು, ಅದೆಷ್ಟು ನನ್ನ ಹಣ್ಣುಗಳನ್ನು ಪ್ರೀತಿಸುತ್ತಾನೆ ಈ ಮನುಷ್ಯ ಅಂತ ಮಾವಿನ ಮರ ಬೇವಿನ ಮರಕ್ಕೆ ಹೇಳುತ್ತೆ. ಬೇವಿನ ಮರ ಮಾವಿನ ಮರಕ್ಕೆ ಹೇಳುತ್ತೆ, ಸ್ವಲ್ಪ ದಿನ ಕಾದು ನೋಡು ಅಂತ ಹೇಳುತ್ತೆ. ಎರಡು ಮೂರು ವರ್ಷಗಳಾದ ನಂತರ ಆ ತೋಟದ ಮಾಲೀಕನಿಗೆ ಮಧುಮೇಹ ರೋಗ ಆಗುತ್ತೆ, ಅಂದರೆ ಶುಗರ್ ಆಗುತ್ತೆ. ಡಾಕ್ಟರ್ ಹೇಳ್ತಾರೆ, ರುಚಿ ಬಿಟ್ಬಿಡಿ ಅಂತ. ಸಾಧ್ಯವಾದಷ್ಟು ಆಹಾರದಲ್ಲಿ ಕಹಿ ಅಂಶವಿರುವ ತಿಂಡಿಯನ್ನು ಬಳಸಿ ಅಂತ ಡಾಕ್ಟರ್ ಹೇಳ್ತಾರೆ. ನಂತರ ಏನಾಗುತ್ತೆ ನೋಡಿ, ಅದೇ ಮಾಲೀಕ ತೋಟಕ್ಕೆ ಬಂದು ಮೊದಲು ಹೇಗೆ ಬೇವಿನ ಹಣ್ಣುಗಳನ್ನು ನಿರ್ಲಕ್ಷಿಸಿ ಮಾವು ತಿಂದು ಹೋಗುತ್ತಿದ್ನೋ, ಅದೇ ರೀತಿ ಈಗೇನಾಯಿತು ಅಂದರೆ, ಗಿಡದ ಕೆಳಗೆ ಬಿದ್ದಿರುವ ಅಥವಾ ಗಿಡದಲ್ಲಿರುವ ಮಾವನ್ನು ನೋಡದೆ ಬೇವಿನ ಹಣ್ಣುಗಳನ್ನು ಸವಿಯೋಕೆ ಶುರು ಮಾಡಿದ. ಯಾಕೆ? ಶುಗರ್ ಕಂಟ್ರೋಲ್ ಮಾಡೋಕೆ. ಇದನ್ನು ನೋಡಿ ಮಾವಿನ ಮರಕ್ಕೆ ಹೊಡೆದಂತಾಯಿತು. ಬಂಧುಗಳೇ, ಇಲ್ಲಿ ತಿಳ್ಕೊಳ್ಳೋದೇನಿದೆ ಅಂದರೆ, ಇದು ಭಗವಂತನ ಸೃಷ್ಟಿ. ಭಗವಂತನ ಸೃಷ್ಟಿಯಲ್ಲಿ ಕನಿಷ್ಠತೆಗೆ ಜಾಗ ಇಲ್ಲ. ಇಲ್ಲಿರುವ ಎಲ್ಲ ವಸ್ತುಗಳು ಶ್ರೇಷ್ಠವೇ. ಸಮಯ ಬರಬೇಕು ಅಷ್ಟೇ. ಸಮಯ ಬಂದಾಗ ಅವುಗಳ ಶ್ರೇಷ್ಠತೆ ನಮಗೆ ಗಮನಕ್ಕೆ ಬರುತ್ತೆ. ವಿನಾಕಾರಣ ನಮ್ಮ ಅವಶ್ಯಕತೆ ಇಲ್ಲದಾಗ ವಸ್ತುಗಳಲ್ಲಿ ಕನಿಷ್ಠತೆ ಹುಡುಕುವ ನಾವು ಕುರುಡರು ಅಥವಾ ನಾವು ಮೂರ್ಖರು ಅಷ್ಟೇ ಬಂಧುಗಳೇ. ಧನ್ಯವಾದಗಳು.